ಫ್ರೆಂಡ್ಸ ನೋಡಿ, ಇಲ್ಲಿ ಕಟ್ ಮಾಡಿ ಇಲ್ಲಿ ಬೇಯಿಸಿದ್ದೇನೆ ನಾನು ಪತ್ರೊಡೆನ. ಈ ಥರ ನಾವು ಕಟ್ ಮಾಡಿ ಬೇಯಿಸಬೇಕು. ಇಲ್ಲಿ ಎತ್ತಿಟ್ಟಿದ್ದೇನೆ ನೋಡಿ ಸ್ವಲ್ಪ. ಈಗ ಶ್ರೇಯನ್ಗೆ ಸ್ವಲ್ಪ ಕೊಡ್ತೇನೆ ಫ್ರೆಂಡ್ಸ. ಇನ್ನೊಂದೆರಡು ಇಲ್ಲಿದೆ, ಇರಲಿ. ಈಗ ಸ್ವಲ್ಪ ಕೆಲಸ ಇದೆ, ಮಾಡ್ಕೋತೇನೆ ನಾನು. ಈಗ ಬಿಸಿ ಬಿಸಿ ಪತ್ರೊಡೆ ಹಾಗೆ ಚಹಾ, ಚಹಾದೊಟ್ಟಿಗೆ ಅಂತೂ ಸೂಪರಾಗಿರುತ್ತೆ ಇದು. ತಗೋತೇನೆ ನಾನು, ಇದನ್ನು ಮಾಡ್ಕೋತೀನಿ. ಇಲ್ಲೊಂದಿಷ್ಟು ಪಾತ್ರೆಗಳದಾವು, ತೊಳ್ಕೊಂಬಿಡ್ತೇನೆ ಫ್ರೆಂಡ್ಸ. ಮತ್ತು Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ತಿಂಡಿ ಅದೆಲ್ಲ ಆಗಿದೆ. ಶ್ರೇಯಾ ಆಲ್ರೆಡಿ ಕಾಲೇಜಿಗೆ ಹೋಗಿದ್ದಾಳೆ. ನಾನು ಸ್ವಲ್ಪ ನೀರು ಬಂದಿತ್ತು, ಗಿಡಕ್ಕೆ ನೀರು ಬಿಡ್ತಾ ಇದ್ದೀನಿ ನೋಡಿ. ನೀರು ಬಿಡ್ತಾ ಬಿಡ್ತಾ ಇಲ್ಲಿ ಒಂದು ಕೆಲಸ ಮಾಡ್ತಾಯಿದ್ದೆ. ಬೆಳಗ್ಗೆ ಸ್ವಲ್ಪ ಹೂವಿನ ಗಿಡ ತಂದಿದ್ನಲ್ಲ, ಅದು ಹೂವಿನ ಗಿಡ ಎಲ್ಲ ನಟ್ಕೊಂಡು ಈಗ ನೀರು ಬಂದಿದೆ. ಇಲ್ಲಿ ತೋರ್ ನೋಡಿ, ಇಲ್ಲಿ ನೀರು ಬಿಡ್ತಾ ಇದ್ದೀನಿ ಹಾಗೆ ಗಿಡಗಳಿಗೆ ಸ್ವಲ್ಪ. ಹಾಗೆ ನಾನು ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆಣಸು ಹಾಕಿದ್ವಿ ನಮ್ಮ ಸೈಟಲ್ಲಿ. ಅದು ಗೆಣಸು ಏನು ಗೊತ್ತಾ ಫ್ರೆಂಡ್ಸ, ತೆಗೆದು ಬಿಸಾಡಿದ್ವಿ. ತುಂಬ ಅಂದರೆ ತುಂಬ ಹಾವುಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅದಕ್ಕೆ. ಅಲ್ಲಿದೆ ನೋಡಿ ಗೆಣಸಿನ ಬಳ್ಳಿ ಕಾಣಿಸ್ತದ. ನಾವು ಆ ಕಡೆ ಎಲ್ಲ ಬಿಸಾಕಿದ್ದೀವಲ್ಲ, ಅದು ಬಂದಿದೆ ಫ್ರೆಂಡ್ಸ. ಹಾಗೆ ನಮ್ಮ ಸೈಟಲ್ಲಿ ಕೂಡ ಬರುತ್ತೆ, ಇಲ್ಲ ಅಂತಲ್ಲ, ಪರ್ಮನೆಂಟ್ ಹೋಗಿಲ್ಲ. ಹಾಗಾಗಿ ಕೆಂಪು ಗೆಣಸು ನೋಡಿ ಇಲ್ಲಿ ಒಂದಿದೆ. ಈಗ ಬಿಸಿಲಿದೆ ತುಂಬ ನೋಡಿ. ಇದು ಎಷ್ಟು ದೊಡ್ಡದಿದೆಯೋ ಗೊತ್ತಿಲ್ಲ. ಅಂದರೆ ನಾವು ಬಿಸಾಕಿದ್ದೀವಿ ತೆಗೆದು, ಆದರೆ ನಮ್ಮ ಸೈಟಲ್ಲಿ ಸ್ವಲ್ಪ ಸ್ವಲ್ಪ ಬಂದಿರುತ್ತೆ. ತೆಗಿತೇನೆ ಇದನ್ನಿಗೆಲ್ಲ. ಒಂದು ಚಿಕ್ಕದಾದರೂ ಸಿಕ್ಕರು ಸಾಕು ಅದಕ್ಕಾಗಿ. ನೋಡಿ ಇಲ್ಲಿ ಕಾಣ್ತದಲ್ಲ ಗೆಣಸು, ನೋಡಿ ಗೆಣಸು. ಹಾಂ ಬಂತು ನೋಡಿ, ಇಷ್ಟು ದೊಡ್ಡ ಗೆಣಸು ಇದೆಯಪ್ಪ. ನೋಡಿ ಒಂದು ಗೆಣಸು ಸಿಕ್ತು. ಇನ್ನೂ ಉಂಟು ಫ್ರೆಂಡ್ಸ ಸಸಿಗಳು. ನೋಡಿ ಈ ಥರ ಮುಂಗೆ ಬಂದಾಗ ನನಗೆ ಗೊತ್ತು, ನನ್ನ ಮನೆಯೆಲ್ಲ ಕಟ್ ಮಾಡಿ ಬಿಸಾಕಿದೆ, ಅಗಿಬೇಕನ್ನೋ ಮನಸ್ಸೇ ಮಾಡಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಾವಿ ಥರ ಬಿದ್ದಿದೆ. ಇನ್ನು ಇದೇ ನಮಗೆ ಮತ್ತೆ ಸಸಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಮುಚ್ಚಿ ಮುಚ್ಚಿಬಿಡ್ತೀನಿ ಮತ್ತೆ. ಇನ್ನು ಈ ಸೈಡಲ್ಲಿ ಇದ್ದಾವೆ ಇಲ್ಲಿ ಸಸಿಗಳು. ನಾನು ನೀರು ಹಾಕಿದರೆ ಈಗ ಬರ್ತವೆ. ಇಲ್ಲೆಲ್ಲ ಇದ್ದು ತೆಗೆದು ಬಿಸಾಕಿದ್ದೀನಿ. ಆ ಕಡೆಗೆಲ್ಲ ಬಂದ ನೋಡಿ. ನೋಡಿ ಗೆಣಸು ಈಗ ತೊಳಿತೇನೆ ಕ್ಲೀನ್ ಮಾಡಿ. ತುಂಬ ಟೇಸ್ಟಿಯಾಗಿರೋಂಥ ಗೆಣಸು, ಸ್ವೀಟ್ ಇದು, ತುಂಬ ಸ್ವೀಟ್ ಇದೆ. ಇದರೊಳಗಡೆ ನಾರು ಕೂಡ ಇಲ್ಲ ಫ್ರೆಂಡ್ಸ್. ಅಯ್ಯೋ, ಏನಾದರೂ ಒಂದು ಮಾಡಿಬಿಡ್ದೆ, ಏನಾದರೂ ಒಂದು ಮರ್ತು ಬಿಡ್ತೀನಿ. ನೀರು ನೋಡಿ ತುಂಬಿ ಹೋಗ್ತಾ ಇದೆ. ಅಯ್ಯಪ್ಪ ದೇವ್ರೆ, ಮೊದಲೇ ನೀರಿಲ್ಲ.
ಅಂಥದ್ರಲ್ಲಿ ನೋಡಿ ಎಲ್ಲ ತುಂಬಿ ಹೋಗ್ತಾಯಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಗಿಡಗಳ ಇದು ಕನಕಾಂಬರ ತಂದಿದೆ, ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ನೆಡಬೇಕು ಅಂಥೇಳಿ ಇವತ್ತು ನಟ್ಟಿದ್ದೇನೆ ನೋಡಿ ಇಲ್ಲಿದೆ. ಮತ್ತು ಹಾಗೆ ಗುಳ್ಳ ಗಿಡಗಳು ಇಲ್ಲಿ ಸ್ವಲ್ಪ ಇದಾವಲ್ಲ, ಇವಕ್ಕೆಲ್ಲ ಈಗ ನೀರು ಬಿಟ್ಕೋತೀನಿ. ಮತ್ತೆ ಒಳಗಡೆದು ಕೆಲಸ ಮಾಡಿದರೆ ಆಯ್ತು ಅಂಥೇಳಿ ಬಂದೀನಿ ಫ್ರೆಂಡ್ಸ. ಮತ್ತು ಸಿಗ್ತೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ನಾನು ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಬಂದಿದೆ ತಂದಿದ್ದನಲ್ಲ, ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಕೇಶುವಿನ ಎಲೆ. ಈಗ ನೋಡಿ ಇವೆಲ್ಲವನ್ನು ನಾನು ಕೇಶುವಿನ ಎಲೆನ ಕಟ್ ಮಾಡ್ಕೋತೇನೆ. ನನಗೆ ಇದು ಈಗ ಮಾಡಲಿಕ್ಕೆ ಬೇಕು, ಹಾಗಾಗಿ ಇದನ್ನೆಲ್ಲ ಈಗ ನೋಡಿ ಕಟ್ ಮಾಡ್ಕೊಂಡ್ಬಿಡ್ತೇನೆ ಒಂದು ಸತಿ ಚೆನ್ನಾಗಿ. ಇದರದ್ದು ಇದು ಎಲ್ಲ ಹತ್ತುತ್ತೆ. ಏನಪ್ಪ ಅಂದರೆ ಇದರದ್ದು ಇದು ಬರುತ್ತೆ ಅಲ್ಲ ನೋಡಿ, ಚಿಕ್ಕ ಚಿಕ್ಕದೆಲ್ಲ ತೆಗ್ದಿದ್ದೇನೆ ಫ್ರೆಂಡ್ಸ್, ಇರಲಿ ಮತ್ತೆ ಅಂತ ಮಾಡೋದು. ನನಗೆ ಕ್ಯಾಮ್ರಾ ಒಂದು ಕರೆಕ್ಟಾಗಿ ಹಿಡಿಯೋರಿಲ್ಲ ಫ್ರೆಂಡ್ಸ, ಸಾರಿ. ಇದೆಲ್ಲ ಕಟ್ ಮಾಡಿ ಇಟ್ಕೋತೇನೆ ಈಗ ನೋಡಿ ಫ್ರೆಂಡ್ಸ. ಇಲ್ಲೆಲ್ಲವನ್ನು ಈಗ ನಾನು ಕಟ್ ಮಾಡ್ಕೊಂಡು ಸ್ಲೋ ಆಗಿ ನೀರು ಬಿಟ್ಟು ಹೋಗಿದ್ದೇನೆ. ಈಗೆಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡ್ಬಿಡ್ತೇನೆ ಇದನ್ನು ಚೆನ್ನಾಗಿ ನೋಡಿ. ಸಣ್ಣ ಸಕ್ಕರೆ ಕೊಯ್ದೆ, ಯಾಕಂದರೆ ಅದು ತೆಂಗಿನ ಕಟ್ಟೆ ಕಟ್ತೇವೆ ಈಗ ಇವತ್ತು ಸಾಯಂಕಾಲ, ಅದಕ್ಕಾಗಿ ಇದು ಕೂಡ ವೇಸ್ಟ್ ಆಗುತ್ತೆ. ಕಿತ್ತು ಕೀಳ್ತೇವೆಲ್ಲ ಸಸಿಗಳನ್ನು, ಕಿತ್ತು ವಾಪಸ್ ನಡ್ತೇವಲ್ಲ, ಅವಾಗ ಬಾಡಿ ಎಲ್ಲ ಹಾಳಾಗ್ತಾವೆ ಅಂಥೇಳಿ ಇರಲಿ ಅಂಥೇಳಿ ಇದನ್ನು ಕೂಡ ನಾನೀಗ ಕಟ್ ಮಾಡಿದ್ದೇನೆ. ಇದೆಲ್ಲವನ್ನು ಹಾಕಿ ಈಗ ಮಾಡಬೇಕು ಫ್ರೆಂಡ್ಸ. ಹಾಗೆ ನಾನು ಕಾಯಿ ಮೆಣಸು ಫುಲ್ ಆಗಿದ್ದಾವೆ, ಯಜಮಾನ್ರು ಬೈತಾ ಇದ್ದಾರೆ ಕಾಯಿ ಮೆಣಸು ಕೊಯ್ಯಿ ಕೊಯ್ಯಿ ಅಂಥೇಳಿ. ನೋಡಿ ಕಾಣ್ತಿರ್ಬೋದು ಕಾಯಿ ಮೆಣಸು ನೋಡಿ ಇಲ್ಲಿದೆ ಇಲ್ಲಿದೆ. ಈ ಹಸಿರು ಗಿಡದಲ್ಲಿ ನಿಮಗೆ ಇಲ್ಲಿ ಕಾಣಲ್ಲ, ಎಷ್ಟಿದಾವೆ ನೋಡಿ ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು, ತುಂಬ ಇದ್ದಾವೆ. ಕೊಯ್ದ ನಂತರ ನಿಮಗೆ ತೋರಿಸ್ತೀನಿ ಎಷ್ಟು ಸಿಕ್ಕಿದೆ ಅಂಥೇಳಿ. ನೋಡಿ ನಮ್ಮ ಮನೆ ಹತ್ರ ಹಾವು ಯಾವ ಥರ ಮಾಡಿದೆ ಫ್ರೆಂಡ್ಸ್. ಮೊನ್ನೆ ಹುಲ್ಲು ತೆಗಿಲಿಕ್ಕೆ ಹೋದರೆ ಕಾಲು ಒಳಗಡೆನೇ ಹೋಗಿಬಿಡ್ತು ನಂದು, ಅಲ್ಲಿ ಮತ್ತು ಇಲ್ಲಿ. ಇದೆಲ್ಲ ಈಗ ನಾನೇ ಕ್ಲೀನ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅವತ್ತು ಮತ್ತೆ ಏನು ಮಾಡಲಿ, ಫುಲ್ಲು ಈಗ ಸೈಡಂತೂ ಗೊತ್ತಿಲ್ಲ ಇದೇ ಥರ ಆಗ್ತಾಯಿದೆ ಯಾಕೆ, ಎಷ್ಟು ಕಲ್ಲು ಹಾಕಿ ತುಂಬಿಸಿದ್ರೂ ಕೂಡ. ಇದೆಲ್ಲವನ್ನು ನಾನೀಗ ಕೊಯ್ಕೋತೀನಿ. ಕಾಯಿ ಇಲ್ಲಾಂದರೆ ಮತ್ತೆ ಹಾಳಾಕ್ಕವು ಫ್ರೆಂಡ್ಸ್ ಇವ. ಇನ್ನೆಲ್ಲ ಕಡೆ ಬಿದ್ದು ಬಿಡ್ತಾವಲ್ಲ, ಸುಮ್ಮನೆ ವೇಸ್ಟ್ ಆಕ್ಕವು. ಪಕ್ಷಿಗಳು ಸ್ವಲ್ಪ ಕಲರ್ ಬಂದರೆ ರೆಡ್ ಕಲರು ಹಣ್ಣಾದರೆ ಕಾಯಿ, ಆವಾಗ ಪಕ್ಷಿಗಳು ತಿಂದು ಬಿಸಾಕಿಬಿಡ್ತವೆ. ಯಾಕಂದರೆ ಖಾರ ಇರ್ತಾವೆ, ಆದರೂ ತಿಂತಾವೆ ಫ್ರೆಂಡ್ಸು, ಕೇಳೋದಿಲ್ಲ. ಈಗ ನೋಡಿ ಇಲ್ಲಿ ಇಷ್ಟು ಕೊಯ್ದಿದ್ದೇನೆ, ಈಗ ಎಲ್ಲವನ್ನು ಕೊಯ್ದು ತೋರಿಸ್ತೇನೆ ಫ್ರೆಂಡ್ಸ. ಕಾಯಿ ಮೆಣಸು ಕೂಡ ಖಾಲಿಯಾಗಿದ್ದು ಮನೆಯಲ್ಲಿ ನೋಡಿ, ಒಂದೇ ಒಂದು ಗಿಡದ್ದು ಇಷ್ಟು ಸಿಕ್ಕಿದೆ ಫ್ರೆಂಡ್ಸ. ಒಂದೇ ಒಂದು ಗಿಡದ್ದು ಇಷ್ಟು ಸಿಕ್ಕಿದೆ ಅಂದರೆ ಇದು ಸಿಕ್ಕಾಪಟ್ಟೆ ಖಾರ ಇರುತ್ತೆ ಮಾತ್ರ.
ನಾವು ಒಂದು ಕಾಲು ಕೆ ಜಿ ಉಪ್ಪಿಟ್ಟು ಏನಾದರೂ ಮಾಡಿದರೆ ಒಂದು ನಾಲ್ಕರಿಂದ ಐದು ಮೆಣಸು ಹಾಕಿದರೆ ಸಾಕು. ಇದು ನೋಡಲಿಕ್ಕೆ ಇಷ್ಟೇ ಚಿಕ್ಕದಿದೆ, ಭಯಂಕರ ಖಾರ ಇದೆ ಮಾತ್ರ. ಅದೇ ಹೇಳ್ತಾರಲ್ಲ, ಎಷ್ಟು ಗಿಡ್ಡ ಇರೋರು ಮನುಷ್ಯರಿಗೆ ಹೋಲಿಸ್ತಾರೆ ನೋಡಿ, ಅವ್ರು ಎಷ್ಟು ಜೋರಿರ್ತಾರೆ ಅಂತೇಳಿ. ಆ ಥರ ಮೆಣಸು ಕೂಡ ಇದು. ನಾವು ಮನೆ ಹತ್ರ ಹಾಕಿರ್ತೀವಿ ನೋಡಿ ಉದ್ದ ಮೆಣಸು, ಅದಷ್ಟು ಖಾರ ಅನಿಸಲ್ಲ, ಆದರೆ ಇದು ಸಿಕ್ಕಾಪಟ್ಟೆ ಖಾರ ಇರುತ್ತೆ ಫ್ರೆಂಡ್ಸ್. ಲವಂಗ ಮೆಣಸು ಅಂತಾರೆ ಇದಕ್ಕೆ, ಇನ್ನೊಂದೇನೋ ಗಾಂಧಾರಿ ಮೆಣಸು ಅಂತಲೂ ಕರೀತಾರೆ ನೋಡಿ. ಇದು ಇಷ್ಟೊಂದು ಮೆಣಸು ಸಿಕ್ಕಿದೆ. ಈಗ ಇದನ್ನೇನು ಮಾಡ್ತೀನಿ, ಇದೆಲ್ಲ ತುಂಬ ತೆಗೆದು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೇನೆ ಫ್ರೆಂಡ್ಸ್. ನಾನು ದಿನ ಇದನ್ನು ನಾಲ್ಕರಿಂದ ಐದು ಮೆಣಸು ಯೂಸ್ ಮಾಡಿದರೂ ನನಗೆ ಒಂದು ವಾರ ಮೇಲೆ ಬರುತ್ತೆ. ಅದು ಒಂದೇ ಗಿಡದದ್ದು ನೋಡಿ, ಅದು ಒಂದೇ ಗಿಡದ್ದು. ಇನ್ನೊಂದು ಈಗ ಇಲ್ಲಿ ಗಿಡ ಇದೆಯಲ್ಲ, ಈ ಗಿಡ ಈಗ ಹೂ ಬಿಡ್ತಾಯಿದೆ. ಇದರಲ್ಲಿ ಕಾಯಿ ಒಂದು ಸಿಗಲಿಲ್ಲ ನನಗೆ, ಯಾಕಂದರೆ ಅದು ಈಗ ಸೈಡಿಗೆಲ್ಲ ಚಿಗುರು ಬಂದು ಅದು ಹೂ ಬಿಡ್ತಾಯಿದೆ. ಅದಕ್ಕಾಗಿ ಅದರಲ್ಲಿ ಹೂ ಇಲ್ಲ, ಕಾಯಿ ಇಲ್ಲ. ಇನ್ಮೇಲೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಕಾಯಿ ತುಂಬ ಇತ್ತು, ತೋರಿಸಿದ್ದೇನೆ, ಆದರೆ ಹಸಿರು ಗಿಡದಲ್ಲಿ ಕಾಣೋದಿಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ತುಂಬ ತಕ್ಕೊಂಡು ಒಳಗೆ ಹೋಗಿ ಇಡ್ತೇನೆ. ಇಟ್ಟು ಏನು ಮಾಡ್ತೇನೆ ಅಂದರೆ, ಇದು ತೊಳ್ಕೊಬೇಕು ಕ್ಲೀನ್ ಮಾಡಿ ಎಲೆಗಳನ್ನು ತೊಳೆದು, ನೀರು ಬಂದಿದೆಯಲ್ಲ ಗಿಡಗಳಿಗೆ ನೀರು ಬಿಟ್ಟನೆಲ್ಲ, ನೀರಿನ ಟಾಕೆ ಅಂದರೆ ಕುಡಿ ನೀರು ಇರ್ತೀವಲ್ಲ ಅದು ಟಾಕೆ ಎಲ್ಲ ತೊಳೆದು ನೀರು ತುಂಬ್ಕೊಂಡು ನಿಮಗೆ ನಾನೀಗ ಮತ್ತೆ ಸಿಗ್ತೇನೆ. ಬಟ್ಟೆ ತೊಳೆದು ಪಾತ್ರೆ ತೊಳೆದು ನೀರು ತು ತುಂಬ್ಕೊಂಡು ಎಲ್ಲ ಮಾಡಿದ ಮೇಲೆ ಸಿಗ್ತೇನೆ. ನೋಡಿ, ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಇಷ್ಟು ಸಿಕ್ತು ಫ್ರೆಂಡ್ಸ್. ನೋಡಿ ಎಷ್ಟು ಬೆಳೆದಿದೆ ಮಾತ್ರ ಚೆನ್ನಾಗಿ. ಎತ್ತಿ ಇಟ್ಬಿಡ್ತೇನೆ. ನಾನು ಆವಾಗಲೇ ಪತ್ರೊಡೆ ಎಲೆನ ಕಟ್ ಮಾಡಿದ್ನೆಲ್ಲ ನೋಡಿ, ಇಲ್ಲಿ ಏನೇನು ತೊಗೊಂಡಿದ್ದೀನಿ. ಇದ್ರ ರೆಸಿಪಿ ಹಾಕಿದ್ದೀನಿ ನಾನು ಆಲ್ರೆಡಿ, ನೀಟಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕಿದ್ದೇನೆ, ಎರಡೂ ಚಾನಲಲ್ಲಿ ಬಂದಿದೆ. ಇಲ್ಲಿ ನೋಡಿ, ಎಣ್ಣೆ ಹಾಕದೇನೆ ಮೆಂತೆಕಾಳು, ಹವೀಜ್ ಕಾಳು ಅಂದರೆ ಕೊತ್ತಂಬರಿ ಬೀಜ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಮತ್ತು ಬ್ಯಾಡಗಿ ಮೆಣಸು ಇಷ್ಟನ್ನು ನಾನು ಇಲ್ಲಿ ತೊಗೊಂಡು ಹಾಗೆ ನೋಡಿ ಫ್ರೈ ಮಾಡಿದ್ದೇನೆ. ಸೌಂಡ್ ಕೇಳ್ತಾ ಇದೆ ಎಲ್ಲ ಖಾರ ಖಾರ ಅನ್ನೋದು. ಎಣ್ಣೆ ಹಾಕದೇನೆ ಫ್ರೈ ಮಾಡ್ಕೊಂಡಿದ್ದೀನಿ, ಎಣ್ಣೆ ಹಾಕಬಾರ್ದು. ಅವರು ಎಣ್ಣೆ ಕೂಡ ಹಾಕ್ತಾರೆ, ನಾನು ಎಣ್ಣೆ ಯೂಸ್ ಮಾಡೋದಿಲ್ಲ ಇದಕ್ಕೆ. ಎಣ್ಣೆ ಇಲ್ಲದೇ ಜಾಸ್ತಿ ನಾನು ಮಾಡೋದು ನೋಡಿ. ಹಾಗೆ ಇದಕ್ಕೆ ಇಲ್ಲಿ ನೋಡಿ ಸ್ವಲ್ಪ ಹಿಂಗು ಕೂಡ ಹಾಕ್ತೀನಿ, ಹಿಂಗೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಹುಣಸೆನ ಹುಳಿ, ಇದು ನಮ್ಮ ಗಿಡದ್ದನ್ನೇ ಕಪ್ಪಾಗಿದೆ, ಊರಿಂದ ತಂದಿರೋದು. ಹಾಗೆ ಹಸಿ ತೆಂಗಿನಕಾಯಿ ತುರಿದ್ರೆ ಹಾಕ್ಕೊಳ್ಳಿ, ನನ್ನ ಹತ್ರ ತೆಂಗಿನಕಾಯಿ ಇರಲಿಲ್ಲ, ಸ್ವಲ್ಪ ಎಳೀದಿದೆ ಇದು, ಇದನ್ನು ಕಟ್ ಮಾಡಿ ಹಾಕ್ಕೋತೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ. ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ತಾ ಇದ್ದೀನಿ, ಬೇಕಾದರೆ ಮೇಲ್ಗಡೆ ಕೂಡ ಸೇರಿಸ್ಕೋಬೋದು. ಇಲ್ಲಿ ನೋಡಿ ಹಳದಿ ಪೌಡರ್ ಒಂದು ಕಾಲು ಟೀ ಸ್ಪೂನಷ್ಟು.
ಮಳೆಯೊಳಗೂ ಇಳೆಯೊಳಗೂ ಒಂದಾಗುವ.
ಮಾತಲಿ ಹೇಗೆ ಹೇಳಲಿ ಪ್ರೀತಿಯ ಭಾಷೆ ಬಲ್ಲೆಯ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಇದನ್ನು ತರಿ ತರಿಯಾಗಿ ರುಬ್ಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ಈ ಥರ ರುಬ್ಬಿದ್ದೇನೆ, ನೀರದು ಏನೂ ಹಾಕಿಲ್ಲ, ಈಗ ಎಲ್ಲ ಮಸಾಲೆ ಹಾಕಿ ಈಗ ಇದಕ್ಕೆ ಒಂದು ಅರ್ಧರಿಂದ ಮುಕ್ಕಾಲು ಗಂಟೆ ನೆನೆ ಇಟ್ಟಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ರೇಷನ್ ಅಕ್ಕಿ ತುಂಬ ಹೊತ್ತು ನೆನೆಯುವಂಥ ಅವಶ್ಯಕತೆ ಇರಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುವಂಥದ್ದು. ಇದರ ರೆಸಿಪಿ ಕೂಡ ನೀಟಾಗಿ ಬಂದಿದೆ, ಈಗಲೂ ಕೂಡ ತೋರಿಸ್ತಾ ಇದ್ದೀನಿ. ಇದನ್ನೀಗ ಸ್ವಲ್ಪ ನೀರು ಹಾಕಿ ರುಬ್ತೀನಿ. ಮತ್ತು ಇದಕ್ಕೆ ತುಂಬ ನೀರು ಹಾಕಿ ರುಬ್ಕೋಬಾರ್ದು, ತಿಳುವಾದರೆ ಚೆನ್ನಾಗಿರಲ್ಲ. ಈಗ ಎಲ್ಲವನ್ನು ರುಬ್ತೀನಿ. ಹಾಂ
ನನ್ನ ದಾರಿ ಕ್ಲೋಸ್ ಮಾಡಬೇಡ.
ಹಾಂ ನಿಲ್ಲು. ನೋಡಿ ಇಲ್ಲಿ ಈ ಥರ ರುಬ್ಬಿದ್ದೇನೆ. ಈಗ ಇದನ್ನೆಲ್ಲ ಒಂದು ಇಲ್ಲಿ ಪಾತ್ರೆ ಹಾಕ್ಕೊಂಡು ಇದು ಉಳಿದಿರುವಂಥ ಅಕ್ಕಿ ಕೂಡ ರುಬ್ಕೋತೇನೆ. ಈಗ ನೋಡಿ ಇಲ್ಲಿ ನಾನೀಗ ಇಷ್ಟು ಹಿಟ್ಟು, ಇಷ್ಟು ಗಟ್ಟಿ ಇರಬೇಕು ನಮಗೆ ಹಿಟ್ಟು. ನೋಡಿ ಹರಡ್ಲಿಕ್ಕೆ ಬರಬೇಕು ಕೈಯಿಂದ, ಇನ್ನೂ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಇದು ಪರವಾಗಿಲ್ಲ ಇದೆ. ಈಗ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೋಬೋದು. ಉಪ್ಪು ಅಥವಾ ಖಾರ ಕಮ್ಮಿ ಆಗಿದ್ದರೆ, ಖಾರ ಕಮ್ಮಿ ಆಗಿದ್ದರೆ ಚಿಲ್ಲಿ ಪೌಡರನ್ನು ನೀವು ಇಲ್ಲಿ ಹಾಕ್ಕೋಬೋದು. ಉಪ್ಪು ಕಮ್ಮಿ ಆಗಿದ್ರು ಕೂಡ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿರುತ್ತೆ. ನಮ್ಮದು ಕರೆಕ್ಟಾಗಿದೆ ನಾ ಹಾಕಿರೋ ಮೆಜರ್ಮೆಂಟು. ಈಗ ಎಲೆ ಮೇಲೆ ಹೇಗೆ ಹರಡೋದು ಅಂಥೇಳಿ ತೋರಿಸ್ತೇನೆ ಬನ್ನಿ. ನೋಡಿ ಇಲ್ಲಿ ಇವತ್ತು ಬೆಳಗ್ಗೆಯಿಂದ ಪತ್ರೊಡೆ ಕೆಲಸನೇ ಆಗ್ತಾ ಉಂಟು. ಅಂದರೆ ಕೇಶಿನ ಎಲೆದು ಎಲೆಗಳನ್ನು ನಾನು ಕಟ್ ಮಾಡಿ ತೊಳೆದಿದ್ನೆಲ್ಲ ಆವಾಗಲೇ. ಈಗ ನೋಡಿ ಇಲ್ಲಿ ಮಿಡ್ಲಲ್ಲಿದು ಇದು ಬಂದಿರುತ್ತೆ, ಏನಪ್ಪ ಅಂದರೆ ಇಲ್ಲಿ ದಂಟು ಇರುತ್ತೆ ನೋಡಿ, ಅದನ್ನು ದಂಟನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಚಾಕುವಿನಿಂದ ಆದ್ರೂ ಆಯ್ತು, ನೀವು ಕ್ಯಾರೆಟ್ ಸಿಪ್ಪೆ ತೆಗೆದು ಬರುತ್ತಲ್ಲ ಅದರಿಂದ ಆದರೂ ಈ ಥರ ದಂಟು ತಕ್ಕೊಂಡು ಈ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಅಂದರೆ ಸ್ಮೂತ್ ಆಗುತ್ತೆ, ಅವಾಗ ನಮಗೆ ಫೋಲ್ಡಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಮೆತ್ತಗಾಗುತ್ತೆ. ನೋಡಿ ಇಲ್ಲಿ ನಾನು ಇಷ್ಟು ಬಂದಿದೆ, ಈಗ ಇಷ್ಟನ್ನು ನಾನು ತೆಗೆದು ಎಲ್ಲ ಎತ್ತಿ ಇಟ್ಟಿದ್ದೇನೆ. ಈಗ ನೋಡಿ ಇದಕ್ಕೆ ರೆಡಿ ಮಾಡಿಟ್ಟಿದ್ದೀವಲ್ಲ ಹಿಟ್ಟನ್ನು ನಾವು ಆವಾಗಲೇ, ನೋಡಿ ಸ್ವಲ್ಪ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ ನಾನು ಹಿಟ್ಟು ರೆಡಿ ಮಾಡಿಟ್ಟು ಇದನ್ನೆಲ್ಲ ತೆಗೆದ್ನೆಲ್ಲ ಸ್ವಲ್ಪ ಗಟ್ಟಿ ಬಂತು ನೋಡಿ. ಈಗ ಇದನ್ನು ಸೈಡ್ ಇಟ್ಕೋತೀನಿ. ಈಗ ಈ ಥರ ಅಂದರೆ ಚಿತ್ತು ನಾವು ಹಾಕಬಾರ್ದು, ಕೌಚಿ ಅಂದರೆ ಡಬ್ಬ ಮೇಲೆ ನಾವು ಎ ಹಿಟ್ಟನ್ನು ತೀಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ ಈ ಥರ ಹಿಟ್ಟು ಎಲ್ಲ ತೀಡ್ಕೋಬೇಕು ನೋಡಿ. ಟೇಸ್ಟಿಯಾಗಿರುವಂಥ ಪತ್ರೊಡೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಕಟ್ ಈ ಕಡೆ ಮತ್ತೆ ಒಂದು ಎಲೆ ಇಟ್ಕೋಬೇಕು ನೋಡಿ, ಮತ್ತೆ ಡಬ್ಬನೇ ಇಟ್ಕೋಬೇಕು ಫ್ರೆಂಡ್ಸ. ಈ ಥರ ಸ್ವಲ್ಪ ಚೆನ್ನಾಗಿ ಒತ್ತಬೇಕು, ಗಟ್ಟಿಯಾಗಿ ಕೂತ್ಕೋಬೇಕು. ಮತ್ತು ಇದೇ ಥರ ಹಿಟ್ಟನ್ನು ಅದ್ರ ಮೇಲೆ ಹರಡಬೇಕಾಗತ್ತೆ ನೀಟಾಗಿ. ಕೈಯಿಂದನೇ, ಸ್ಪೂನಿಂದ ಎಲ್ಲ ಹರಡ್ಲಿಕ್ಕೆ ಹೋದರೆ ಸಾಧ್ಯನೇ ಇಲ್ಲ, ಬರೋದಿಲ್ಲ. ನೋಡಿ ಇದ್ರ ಮೇಲೇನೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ನಾನು ಒಂದು ನಾಲ್ಕು ಎಲೆಗಳನ್ನು ನಾನು ಜೋಡಿಸ್ತಾ ಹೋಗ್ತೇನೆ ಇಲ್ಲಿಗ ಫುಲ್ಲು.
ನೋಡಿ ಫ್ರೆಂಡ್ಸ್, ಸಾರಿ ತೋರಿಸ್ಲಿಕ್ಕಾಗಲಿಲ್ಲ. ಈ ಥರ ನೋಡಿ ನಾಲ್ಕು ಕಡೆ ನಾನಿಲ್ಲಿ ಫೋಲ್ಡ್ ಮಾಡಿ ಹಿಟ್ಟು ಕೂಡ ಹಚ್ಚಿದ್ದೇನೆ. ಅಂದರೆ ಇದು ಅಂಟುತ್ತೆ ಹಿಟ್ಟು ಅಂಥೇಳಿ ನಮಗೆ ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂಥೇಳಿ ಈ ಥರ ಮೇಲ್ಗಡೆ ಕೂಡ ಹಿಟ್ಟು ಹಚ್ಬೇಕು ನೋಡಿ. ನೋಡಿ ಇಲ್ಲಿ ಈ ಥರ ಮತ್ತೆ ಒಂದು ಸುರುಳಿ ಸುತ್ತಿದ ಮೇಲೆ ಹಚ್ತಾ ಹೋಗಬೇಕು, ಚೆನ್ನಾಗಿರುತ್ತೆ. ನಾನು ಒಂದು ಸಣ್ಣ ಸಣ್ಣ ಇದ್ದವಲ್ಲ ಒಂದು ಆರು ಏಳು ಎಲೆನ ಹಾಕಿದ್ದೇನೆ ನೋಡಿ. ಇದೇ ಥರ ಸುತ್ತತಾ ಹೋಗ್ಬೇಕು, ಗಟ್ಟಿಯಾಗಿ ಸುತ್ತಬೇಕು, ಬಿಚ್ಚಬಾರ್ದು ನಮಗೆ ಮಾತ್ರ. ಯಾವುದೇ ಕಾರಣಕ್ಕೂ ಬಿಚ್ಚಬಾರ್ದು, ಬಿಚ್ಚಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೋಡಿ ಇಲ್ಲಿ ಈಗ ರೆಡಿಯಾಗಿದೆ. ಇದನ್ನು ಇಲ್ಲಿ ಒಂದು ಪ್ಲೇಟಲ್ಲಿ ಇಟ್ಕೊತೀನಿ, ಇದು ತೋರಿಸ್ಬಿಡ. ಈಗ ರೆಡಿಯಾಗಿದೆ. ಮತ್ತೊಂದು ನಾನು ಮಾಡ್ಕೋತೇನೆ ಫ್ರೆಂಡ್ಸ, ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೇನೆ. ನಾನು ಪತ್ರೊಡೆ ಎಲೆ ಏನು ಮಾಡಿದ್ನಿ ಗೊತ್ತಾ? ನೋಡಿ ಇಲ್ಲಿ ಪತ್ರೊಡೆ ಎಲೆನ ನಿಮಗೆ ರೆಡಿ ಮಾಡಿ ತೋರಿಸ್ಲಿಕ್ಕಾಗಲಿಲ್ಲ, ಆಲ್ರೆಡಿ ಬೇಯಿಸಿದ್ದೇನೆ ನಾನೀಗ. ಸ್ವಲ್ಪ ನನಗೆ ಅರ್ಜೆಂಟ್ ಇತ್ತು, ಅರ್ಜೆಂಟ್ ಇರೋ ಕಾರಣ ಬೇಯಿಸ್ಲಿಕ್ಕಿಟ್ಟು ಹೊರಗೆ ಹೋಗಿದ್ದೆ ಫ್ರೆಂಡ್ಸ. ಬಂದಿದ್ನೀಗ ಸ್ವಲ್ಪ ಆರಲಿ, ಆರಿದ ಮೇಲೆ ನಿಮಗೆ ನಾನು ಮತ್ತೆ ತೋರಿಸ್ತೇನೆ. ಚೆನ್ನಾಗಿ ಕು ಶ್ರೇಯಾ ಕುದಿಸಿದ್ದಾಳೆ ಬರುವಷ್ಟರಲ್ಲಿ, ಹಾಗಾಗಿ ಈಗ ನೋಡಿ ಎಲ್ಲ ಚೆನ್ನಾಗಿ ಕುದ್ದಿದ್ದಾವೆಲ್ಲ, ಅದಕ್ಕಾಗಿ ಫ್ರೆಂಡ್ಸ ಮತ್ತು ನಿಮಗೆ ಕಟ್ ಮಾಡುವಾಗ ತೋರಿಸ್ತೀನಿ. ಫ್ರೆಂಡ್ಸ ನೋಡಿ ಈಗ ಸ್ವಲ್ಪ ಇಲ್ಲಿ ಕೋಲ್ಡಾಗಿದೆ, ತೆಗೆದುಬಿಡ್ತೀನಿ ಈಗ. ನೋಡಿ ವಾವ್, ಸಖತ್ತಾಗಿ ಬಂದಿದ್ದಾವೆಲ್ಲ. ಈಗ ಒಂದೊಂದೇ ಪೀಸನ್ನು ನಾನು ತಕ್ಕೋತೇನೆ. ನೋಡಿ ಇಲ್ಲಿ ಮಿಡ್ಲಲ್ಲಿದು ಒಂದು ತಕ್ಕೊಂಡೆ ನೋಡಿ. ಇದನ್ನೀಗ ಪೀಸ್ಗಳನ್ನು ಕಟ್ ಮಾಡ್ತೀನಿ ಫ್ರೆಂಡ್ಸ್. ಪತ್ರೊಡೆದು ಚೆನ್ನಾಗಿ ಕಟ್ ಮಾಡಿ ಬಿಸಿ ಮಾಡ್ತೀನಿ ಈಗ ಫ್ರೆಂಡ್ಸ. ನೋಡಿ ಇಲ್ಲಿ ಕಟ್ ಮಾಡಿ ಇಲ್ಲಿ ಬೇಯಿಸಿದ್ದೇನೆ ನಾನು ಪತ್ರೊಡೆನ. ಈ ಥರ ನಾವು ಕಟ್ ಮಾಡಿ ಬೇಯಿಸಬೇಕು. ಇಲ್ಲಿ ಎತ್ತಿಟ್ಟಿದ್ದೇನೆ ನೋಡಿ ಸ್ವಲ್ಪ. ಈಗ ಶ್ರೇಯನ್ಗೆ ಸ್ವಲ್ಪ ಕೊಡ್ತೇನೆ ಫ್ರೆಂಡ್ಸ. ಇನ್ನೊಂದೆರಡು ಇಲ್ಲಿದೆ, ಇರಲಿ. ಈಗ ಸ್ವಲ್ಪ ಕೆಲಸ ಇದೆ, ಮಾಡ್ಕೋತೇನೆ ನಾನು. ಈಗ ಬಿಸಿ ಬಿಸಿ ಪತ್ರೊಡೆ ಹಾಗೆ ಚಹಾ, ಚಹಾದೊಟ್ಟಿಗೆ ಅಂತೂ ಸೂಪರಾಗಿರುತ್ತೆ ಇದು. ತಗೋತೇನೆ ನಾನು, ಇದನ್ನು ಮಾಡ್ಕೋತೀನಿ. ಇಲ್ಲೊಂದಿಷ್ಟು ಪಾತ್ರೆಗಳದಾವೆ, ತೊಳ್ಕೊಂಬಿಡ್ತೇನೆ ಫ್ರೆಂಡ್ಸ. ಮತ್ತು.